ಅದೇ ರೀತಿಯಲ್ಲಿ ನಾವೇನು ಮಾಡ್ಬೇಕಂದ್ರೆ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗೋದು ಮಾತ್ರವಲ್ಲ, ದೇವರ ವಾಕ್ಯ ನಮ್ಗೆ ಏನು ಹೇಳ್ತದಲ್ಲ ಆ ವಾಕ್ಯಕ್ಕೆ ವಿಧೇಯರಾಗಿ ನಾವು ನಡೆದುಕೊಳ್ಳುವಂಥದ್ದು ಬಹಳ ಮುಖ್ಯ. ಹೌದಾ? ದೇವರ ವಾಕ್ಯ ಕೇಳೋದು ಮಾತ್ರವಲ್ಲ, ವಿಧೇಯರಾಗುವಂಥದ್ದು ಮಾತ್ರವಲ್ಲ, ದೇವರ ವಾಕ್ಯವನ್ನ ನಾವು ಏನ್ ಮಾಡ್ಬೇಕಂದ್ರೆ ಮಾಡುವವರಾಗಿರ್ಬೇಕು. ಹೌದಾ? ದೇವರ ವಾಕ್ಯ ಏನ್ ಹೇಳ್ತದೆ ಅದನ್ನ ನಾವು ಮಾಡುವವರಾಗಿರ್ಬೇಕು. ದೇವರ ವಾಕ್ಯ ಒಂದು ಹೇಳಿದ್ರೆ ನಾವು ಮಾಡುವಂಥದ್ದು ಬೇರೆ ಆಗಿರ್ತದೆ. ಹೌದಾ? ದೇವರ ವಾಕ್ಯ ನೀನು ಈಗ ಸೇವೆ ಮಾಡು ಅಂತ ಹೇಳ್ತದೆ, ಪರಿಶುದ್ಧಾತ್ಮ ಈಗ ಸೇವೆ ಮಾಡು ಅಂತ ಹೇಳ್ತದೆ. ನಮ್ಮ ಜ್ಞಾನದಿಂದ ಈ ರೀತಿಯಲ್ಲಿ ಸೇವೆ ಮಾಡ್ತೇವೆ, ಅವಾಗ ಬಿದ್ದು ಹೋಗ್ತದೆ. ಹೌದಾ? ದೇವರ ವಾಕ್ಯ ಹೀಗೆ ಹೇಳ್ತದೆ, ನೀನು ಇಲ್ಲಿ ಹೋಗ್ಬೇಡ ಅಂತ ಹೇಳ್ತದೆ. ನಾನು ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗ್ತೀವಿ, ಬಿದ್ದು ಹೋಗ್ತೀವಿ. ಹೌದಾ? ಹೌದಾ? ನೋಡಿ ಜೀವಿತ ಏನಾಯ್ತು ಎಲ್ಲ ಎಲ್ಲ ನೋಡಿದ್ವಿ. ಅದಕ್ಕೋಸ್ಕರವಾಗಿ ದೇವರ ವಾಕ್ಯವನ್ನ, ದೇವರ ಮಾತನ್ನ ಕೇಳ್ರಿ, ದೇವರ ವಾಕ್ಯಕ್ಕೆ ವಿಧೇಯರಾಗ್ರಿ, ಅದನ್ನ ಮಾಡ್ರಿ. ದೇವರು ನಿಮ್ಮ ಸೇವೆಯನ್ನು ದೇವರು ನಿಲ್ಲಿಸ್ತಾನೆ, ನಿಮ್ಮ ಕುಟುಂಬವನ್ನು ದೇವರು ನಿಲ್ಲಿಸ್ತಾನೆ, ನಿಮ್ಮ ಕಾರ್ಯವನ್ನು ದೇವರು ನಿಲ್ಲಿಸ್ತಾನೆ.
ಆಮೆನ್.
ಅದು ದೇವರಿಗೆ ಮಹಿಮೆ ಆಗ್ತದೆ. ಆಮೆನ್.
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 ಓಕೆ, ಇನ್ನೊಂದು ವಾಕ್ಯವನ್ನು ನೋಡೋಣ. ಮತ್ತಾಯನ ಬರೆದ ಸುವಾರ್ತೆ 24:14. ಮತ್ತಾಯನ ಬರೆದ ಸುವಾರ್ತೆ 24:14.
ಇದಲ್ಲದೆ ಪರಲೋಕ ರಾಜ್ಯದ ಈ ಸುವಾರ್ತೆಯು ಸರ್ವಲೋಕದಲ್ಲೆಲ್ಲ ಎಲ್ಲ ಜನಗಳಿಗೆ ಸಾಕ್ಷಿಗಾಗಿ ಸಾರಲಾಗುವುದು, ಆಗ ಅಂತ್ಯವು ಬರುವುದು.
ಓಕೆ, ಇನ್ನೊಬ್ರು ಯಾರು ಓದಿ?
ಇದಲ್ಲದೆ ಪರಲೋಕ ರಾಜ್ಯದ ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲಾ ಜನಾಂಗಗಳಿಗೆ ಸಾಕ್ಷಿಯಾಗಿ ಸಾರಲಾಗುವುದು, ಆಗ ಅಂತ್ಯವು ಬರುವುದು.
ಓಕೆ, ಈ ವಾಕ್ಯ ಏನ್ ಹೇಳ್ತದೆ? ಈ ಪರಲೋಕ ರಾಜ್ಯದ ಸುವಾರ್ತೆ ಏನಾಗ್ತದೆ?
ಸರ್ವಲೋಕದಲ್ಲಿ
ಸರ್ವಲೋಕದಲ್ಲಿ ಎಲ್ಲಾ ಜನರಿಗೆ ಅದರ ಸಾರಲ್ಪಡ್ತದೆ. ಹೌದಾ? ಎಲ್ಲಾ ಜನರಿಗೆ. ಹೌದಾ? ಭಾರತ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದೆ?
140
40 ಕೋಟಿ.
140 40 ಕೋಟಿ, 140 ಕೋಟಿ ಇದೆ.
ಕೋಟಿ.
ಭಾರತ ದೇಶದಲ್ಲಿ ಎಷ್ಟು ಜಾತಿ ಧರ್ಮಗಳಿದೆ? ಭಾರತ ದೇಶದಲ್ಲಿ 2000ಕ್ಕಿಂತ ಹೆಚ್ಚಾದಂತ ಜಾತಿ ಧರ್ಮಗಳಿದೆ. ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದೆ ರೀ?
7 ಕೋಟಿ, 7.
7 ಕೋಟಿ ಜನಸಂಖ್ಯೆ. ಕರ್ನಾಟಕದಲ್ಲಿ ಎಷ್ಟು ಜಾತಿ ಧರ್ಮಗಳಿದೆ? 600ಕ್ಕಿಂತ ಹೆಚ್ಚಾದ ಜಾತಿ ಧರ್ಮ ಇದೆ ಕರ್ನಾಟಕದಲ್ಲಿ. ಹೌದಾ? ಕರ್ನಾಟಕದಲ್ಲಿ 600ಕ್ಕಿಂತ ಹೆಚ್ಚಾದಂತ ಜಾತಿ ಧರ್ಮಗಳಿದೆ. ಭಾರತ ದೇಶದಲ್ಲಿ ನಾವು ನೋಡುವಾಗ ಏನಂದ್ರೆ ಪ್ರತಿ 2% ಮಾತ್ರ, 140 ಕೋಟಿ ಜನರಲ್ಲಿ 2% ಮಾತ್ರ ಜನ ಯೇಸು ಸ್ವಾಮಿ ಸತ್ಯದ ದೇವರು, ನಿಜವಾದ ದೇವರು, ಅಂತ ತಿಳಿದುಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ ದೀಕ್ಷಾಸ್ನಾನ ತೆಗೆದುಕೊಂಡು ಅವ್ರು ಜೀವಿಸ್ತಾ ಇದ್ದಾರೆ ಆತ್ಮಿಕವಾಗಿ. 5% ಜನರಿಗೆ ಏನಾಗಿದ್ದಾರೆ ಭಾರತ ದೇಶದಲ್ಲಿ, ಹೌದಪ್ಪ ಇವರು ಏನಂದ್ರೆ ನಮ್ಮ ದೇವ್ರ ತರ ಅವು ಯೇಸು ಸ್ವಾಮಿ ಒಬ್ಬರು ದೇವರು ಅಂತ 5% ಜನ ಕಂಡ್ಕೊಂಡು ಏನು ಅವ್ರು ಕೇಳಿದ್ದಾರೆ. ಹೌದಾ? ಇದು ಸರ್ವೆ ಹೇಳ್ತದೆ. ಅದ್ರ ಮುಖಾಂತರವಾಗಿ 95% ಜನರಿಗೆ ಭಾರತ ದೇಶದಲ್ಲಿ 95% ಜನರಿಗೆ ಅಂದ್ರೆ ಅದು 135 ಕೋಟಿ ಜನ ಅನ್ಬಹುದು. ಓಕೆ, 135 ಕೋಟಿ ಜನರಿಗೆ ಅಥವಾ 130 ಕೋಟಿ ಜನರಿಗೆ ಯೇಸು ಸ್ವಾಮಿ ಯಾರೆಂಬುದಾಗಿ ಗೊತ್ತಿಲ್ಲ. ಯೇಸು ಸ್ವಾಮಿ ಹೆಸರು ಏನೆಂಬುದಾಗಿ ಅವ್ರಿಗೆ ಗೊತ್ತೇ ಇಲ್ಲ ರೀ. ಯೇಸು ಅಂದ್ರೆ ನಾವು ಕೆಲವೊಂದು ಸಾರಿ ಅಲ್ಲಿ ನಾವು ಕೆಲವೊಂದು ಊರುಗಳಿಗೆ ಹೋಗ್ತೀವಿ, ಯೇಸು ಅಂದ್ರೆ ಅವ್ರೇನ್ ತಿಳ್ಕೊ ರಾಜಕೀಯ ವ್ಯಕ್ತಿ ಏನೋ ಅಂತ ತಿಳ್ಕೊತಾರೆ. ಹೌದಾ? ಗೊತ್ತಾ ನಿಮ್ಗೆ ಯೇಸು ಸ್ವಾಮಿ ಬಗ್ಗೆ ಅಂದ್ರೆ? ಹೌದಾ? ಅವ್ರು ಯಾರು, ಅವರು ಯಾರೋ ಸ್ವಾಮೀಜಿ ಇರ್ತಾರೆ ಅವ್ರು ಅಂತ ತಿಳ್ಕೊಳ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಸ್ವಲ್ಪ ಅದಕ್ಕೇನೆ ಒಂದು ಕಡೆ
ಹೌದಾ? 95% ಜನರಿಗೆ ಯೇಸು ಸ್ವಾಮಿ ಯಾರೆಂಬುದಾಗಿ ಗೊತ್ತಿಲ್ಲ ಇವತ್ತಿನ ದಿನ. ಭಾರತ ದೇಶದಲ್ಲಿ ಪ್ರತಿ 3 ಸೆಕೆಂಡ್ಗೆ ಒಬ್ಬ ವ್ಯಕ್ತಿ ಸಾಯ್ತಾನ್ರಿ. ಪ್ರತಿ 3 ಸೆಕೆಂಡ್ ನಾವು ಇಲ್ಲಿ ಕುತ್ಕೊಂಡಿದ್ದೀವಿ, ಇಲ್ಲಿ ಕುತ್ಕೊಂಡಾಗಲೂ ಪ್ರತಿ 3 ಸೆಕೆಂಡ್ಗೆ ಒಬ್ಬ ವ್ಯಕ್ತಿ ಸಾಯ್ತಾ ಇದ್ದಾನೆ. ಹೌದಾ? ಒಬ್ಬ ವ್ಯಕ್ತಿ ಸಾಯ್ತಾ ಇದ್ದಾನೆ. ಆತನು ಯೇಸು ಸ್ವಾಮಿನ ಕಂಡುಕೊಳ್ಳದೆ, ದೇವರನ್ನ ಕಂಡುಕೊಳ್ಳದೆ ಆತನು ಸತ್ರು ಎಲ್ಲಿ ಹೋಗ್ತಾನೆ?
ನರಕ.
ನರಕಕ್ಕೆ.
ದೇವರ ವಾಕ್ಯದ ಮುಖಾಂತರವಾಗಿ ಆತ ನರಕ ಹೋಗ್ತಾನೆ. ಹೌದಾ ಇಲ್ರಿ? ದೇವ್ರ ಹೃದಯನ ಅದು ಒಬ್ಬ ವ್ಯಕ್ತಿ ನರಕಕ್ಕೆ ಹೋಗೋದು?
ಇಲ್ಲ, ಇಲ್ಲ.
ಆ 100 ಕುರಿಗಳಿರ್ತದೆ, ಒಂದು ಕುರಿ ತಪ್ಪಿಸ್ಕೊಂಡ್ರೆ ದೇವ್ರು ಏನ್ ಮಾಡ್ತಾನೆ?
ಅದನ್ನೇ ಹುಡುಕ್ತಾರೆ.
100 ಕುರಿಗಳು ನಾವು ಇದೀವಿ ಇಲ್ಲಿ, ಆದ್ರೆ ಏನ್ ದೇವ್ರೇನ್ ಮಾಡ್ತಾನೆ?
ತಪ್ಪಿ ಹೋಗಿದ್ದನ್ನು.
ಒಂದು ಕುರಿಗಾಗಿ ದೇವ್ರು ಹೋಗ್ತಾರೆ. ಹೌದ್ರಾ? ದೇವ್ರು ಹುಡುಕ್ತಾರೆ. ಅದೇ ರೀತಿಯಲ್ಲಿ ಏನಂದ್ರೆ ಭಾರತ ದೇಶದಲ್ಲಿ ಪ್ರತಿ 3 ಸೆಕೆಂಡ್ಗೆ ಒಬ್ಬ ವ್ಯಕ್ತಿ ಸಾಯ್ತಾನೆ. ದೇವರ ಹೃದಯನ ಅದು ಇಲ್ಲ. ತನ್ನ ಶ್ವಾಸದಿಂದ ತನ್ನ ಒಂದು ಸ್ವರೂಪದಲ್ಲಿ ಉಂಟು ಮಾಡಿದಂತ ನಾವೆಲ್ಲ ಏನಾಗಿದ್ದೇವೆ? ಆತನ ಮಕ್ಕಳಾಗಿದ್ದೇವೆ. ಹೌದಾ? ಅವರು ಸಹ ದೇವ್ರ ಮಕ್ಕಳೇ. ಓಕೆ, ನಾವು ಆತ್ಮಿಕವಾಗಿ ಮಕ್ಕಳಾಗಿದ್ದೀವಿ ಹೊರತು, ಓಕೆ, ಅವರು ಸಹ ದೇವ್ರ ಮಕ್ಕಳೇ. ಹೌದಾ ಅಲ್ವಾ? ಈ ಲೋಕ ದೇವ್ರ ವಾಕ್ಯದಲ್ಲಿ ಹೌದಾ? ಅವ್ರು ದೇವ್ರ ಮಕ್ಕಳ ಅಥವಾ ಯಾರ ಮಕ್ಕಳ? ದೇವ್ರ ಮಕ್ಕಳೇ.
ದೇವ್ರ ಮಕ್ಕಳೇ.
ನಾವು ಆತ್ಮಿಕವಾಗಿ ವಾದ ಮಕ್ಕಳು. ಹೌದಾ? ಹೌದಾ? ಯೇಸು ಸ್ವಾಮಿಗೆ 12 ಜನ ಶಿಷ್ಯರಿದ್ರು. ಯಾಕೆ ಅದರಲ್ಲಿ ಯೂದನು ಇದ್ದ ಅಲ್ಲ? ಹೌದಾ ಇಲ್ವಾ? ಆತ್ಮೀಯವಾದಂತ ಶಿಷ್ಯರು ಇದ್ರು ತಾನೆ? ಹೌದಾ ಇಲ್ವಾ ಯೇಸು ಸ್ವಾಮಿಗೆ?
ಹೌದು ಹೌದು.
ಅದೇ ರೀತಿಯಲ್ಲಿ ಅವರು ಮಕ್ಕಳೇ, ಆದ್ರೆ ಆತ್ಮಿಕವಾದಂತ ಮಕ್ಕಳು ನಾವು. ಆದ್ರೆ ತನ್ನ ಸ್ವರೂಪದಲ್ಲಿ ಅವ್ರನ್ನ ಉಂಟು ಮಾಡಿದ್ದಾರೆ. ಹೌದಾ? ದೇವರು ಅವರನ್ನು ಸಹ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ್ದಾರೆ, ತನ್ನ ಶ್ವಾಸವನ್ನು ಅವರು ಕೊಟ್ಟಿದ್ದಾರೆ.
ಒಬ್ಬ ವ್ಯಕ್ತಿ ಆತನು ಸತ್ತು ನರಕಕ್ಕೆ ಹೋಗೋದಾದ್ರೆ ದೇವ್ರು ದುಃಖ ಪಡ್ತಾರ ಅಥವಾ ಸಂತೋಷ ಪಡ್ತಾರ?
ದುಃಖ ಪಡ್ತಾರೆ.
ಹೌದಾ? ನಿಜವಾಗಲು ಹೌದಲ್ಲ?
ಎಸ್. ಎಸ್.
100 ಕುರಿಗಳಿಗೆ ನಾವು ಇದ್ದೀವಿ, ಒಂದು ಕುರಿ ತಪ್ಪಿಸ್ಕೊಂಡ್ರೆ ಕುರುಬ ಏನ್ ಮಾಡ್ತಾನ್ರಿ?
ಅದನ್ನು ಹುಡುಕ್ತಾನೆ.
ಓಡಿ ಹುಡುಕೋದು.
ಅವನು ಊಟ ಬಿಡ್ತಾನೆ. ಹೌದಾ? ಊಟ ಬಿಡ್ತಾನೆ. ಓ, ನನ್ನ ಕುರಿ ಎಲ್ಲಿದೆ ಅಂತ ಅವನು ಹುಡುಕ್ತಾನೆ. ಹೌದಾ? ಊಟ ಬಿಡ್ತಾನೆ, ಹುಡುಕ್ತಾನೆ. ಹೌದಾ? ಅವ್ನು ಕಣ್ಣೀರು ಇಡ್ತಾನೆ. ಕುರಿ ತಪ್ಪಿಸ್ಕೊಂಡ್ರೆ ಸುಮ್ಮನೆ ಇರ್ತಾನೆ, ಒಳಗೊಳ್ತಾನೆ, ಕಣ್ಣೀರು ಇಡ್ತಾನೆ. ಓ, ನನ್ನ ಕುರಿ ಎಲ್ಲಿ ಹೋಯ್ತು, ತಪ್ಪಿಸ್ಕೊಂಡು ಎಲ್ಲಿ ಹೋಗಿದೆ, ಓ ಯಾರೋ ಹಿಡ್ಕೊಂಡು ಹೋದ್ರು, ಯಾರೋ ಎಲ್ಲೋ ಹೋಗಿ ಬಿದ್ದಿದೆ, ಎಲ್ಲೋ ಸತ್ತಿದೆ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ರಾತ್ರಿ ಹಗಲೆಲ್ಲ ಹುಡುಕ್ತಾನೆ, ಹುಡುಕ್ತಾನೆ, ಹುಡುಕ್ತಾನೆ.
ಹುಡುಕ.
ಹೌದಲ್ಲ? ಅದೇ ರೀತಿಯಲ್ಲಿ ದೇವ್ರು ಏನ್ ಮಾಡ್ತಾರಂದ್ರೆ, ಒಬ್ಬ ವ್ಯಕ್ತಿ ಯೇಸು ಆತನನ್ನು ಕಂಡುಕೊಳ್ಳದೆ ಆತನ ನರಕಕ್ಕೆ ಹೋಗೋದಾದ್ರೆ, ಅದು ಸತ್ತು ಹೋಗೋದಾದ್ರೆ ದೇವರ ಒಂದು ಹೃದಯಕ್ಕೆ ದುಃಖ ಆಗ್ತದೆ. ಹೌದ್ರಾ? ಹೌದ್ರಾ? ನಿಮಗೆ ಯಾರಾದರೂ ಒಳ್ಳೆ ಫ್ರೆಂಡ್ಸ್ ಇರ್ತಾರೆ, ಅವ್ರನ್ನ ಪ್ರತಿನಿತ್ಯ ನೀವೇನಂದ್ರೆ ಮಾತಾಡಿಸ್ತಾ ಇರ್ತೀರ ಚೆನ್ನಾಗಿ. ಹೌದಾ? ಚೆನ್ನಾಗಿ ನಿಮ್ಮ ಜೊತೆಲಿ ಇರ್ತಾರೆ, ನಿಮ್ಮ ಜೊತೆಲಿ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ನಿಮ್ಮ ಒಡನಾಟ ಎಲ್ಲ ಚೆನ್ನಾಗಿರ್ತದೆ. ಚೆನ್ನಾಗಿರುವಾಗ ಒಂದು ದಿನ ಸಡನ್ ಆಗಿ ಅವ್ರು ಈ ಲೋಕ ಬಿಟ್ಟು ಹೋದ್ರೆ ನಿಮ್ಗೆ ಸಂತೋಷ ಆಗ್ತದೆ, ದುಃಖ ಆಗ್ತದೆ?
ದುಃಖ.
ದುಃಖ ದುಃಖ ದುಃಖ.
ಆ ಹೌದಲ್ಲ? ದುಃಖ ಆಗ್ತದೆ. ಓ, ಪ್ರತಿನಿತ್ಯ ನಾನು ಮಾತಾಡ್ತಾ ಇದ್ದೆ ಆ ವ್ಯಕ್ತಿ ಹತ್ರ, ಓ ಪ್ರತಿನಿತ್ಯ ಆ ವ್ಯಕ್ತಿ ಒಳ್ಳೆಯವನು. ನಿಮ್ಮ ಒಂದು ಏರಿಯಾದಲ್ಲಿ ಯಾರಾದ್ರೂ ಆ ರೀತಿಯಾಗಿ ನಿಮ್ ಜೊತೆ ಚೆನ್ನಾಗಿ ಮಾತಾಡೋರು ಸತ್ತೋದ್ರೆ ನಿಮ್ಗೆ ದುಃಖ ಆಗ್ತದೆ, ಸಂತೋಷ ಆಗ್ತದೆ?
ದುಃಖ ಆಗುತ್ತೆ.
ದುಃಖ ಆಗ್ತದೆ. ಅವಾಗಲೇ ನಮ್ಗೆ ಅಷ್ಟು ದುಃಖ ಆಗೋದಾದ್ರೆ, ದೇವರು ತನ್ನ ಕೈಯಿಂದ ತನ್ನ ಶ್ವಾಸವನ್ನು ಕೊಟ್ಟು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದಂತ ಮಗನು ಮಗಳು ನರಕಕ್ಕೆ ಹೋಗೋದಾದ್ರೆ ದೇವರಿಗೆ ದುಃಖ ಆಗ್ತದೆ, ಸಂತೋಷ ಆಗ್ತದೆ?
ದುಃಖ.
ದುಃಖ ಆಗ್ತದೆ. ದೇವರ ವಾಕ್ಯ ಹೇಳ್ತದೆ, ಈ ಪರಲೋಕ ರಾಜ್ಯದ ಸುವಾರ್ತೆ ಎಲ್ಲಾ ಜನರಿಗೆ, ಎಲ್ಲಾ ಜನರಿಗೆ ಅಂದ್ರೆ ಸರ್ವಲೋಕದಲ್ಲಿರುವಂತ ಎಲ್ಲಾ ಜಾತಿ ಧರ್ಮದವರಿಗೆ.
ಎಲ್ಲ
ಹೌದಾ? ಸುವಾರ್ತೆ ಸಾರಲ್ಪಟ್ಟೇ ಪಡ್ತದೆ.
ಆಮೇನ್.
ದೇವ್ರ ವಾಕ್ಯ ಹೇಳ್ತದೆ, ನಾನು ಹೇಳ್ತಾ ಇಲ್ಲ. ಹೌದಾ? ಅದಾದ ಮೇಲೆ ಅಂತ್ಯ ಬರ್ತದೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಹೌದಾ? ಈ ಭಾರತ ದೇಶದಲ್ಲಿರುವಂತ 140 ಕೋಟಿ ಜನರಿಗೆ ಸುವಾರ್ತೆ ತಲುಪೇ ತಲುಪುತ್ತದೆ. ಸುವಾರ್ತೆ ಸಾರಲ್ಪಟ್ಟೇ ಪಡ್ತದೆ. ಹೌದಾ? ಹೇಳ್ತಾ ಇದೆ ಇಲ್ವಾ? ಈ ಪರಲೋಕ ರಾಜ್ಯದ ಸುವಾರ್ತೆ ಎಲ್ಲಾ ಜನರಿಗೆ ಸಾರಲಾಗುವುದು, ಸಾಕ್ಷಿಗಾಗಿ ಸಾರಲಾಗುವುದು. ಇದೇನು ಸಾರಲಾಗುವುದಂದ್ರೆ, ಓ ನಾಳೆ ದಿನ ಸಾರ್ತದ, ಅಥವಾ 10,000 ಏನಂದ್ರೆ ಒಂದು 100 ವರ್ಷ ಆದ್ಮೇಲೆ ಸಾರುತ್ತಾ, ಒಂದು ವರ್ಷ ಆದ್ಮೇಲೆ ಸಾರುತ್ತಾ ಅಂತ ಹೇಳ್ತಾ ಇಲ್ಲ. ಸಾರಲ್ಪಟ್ಟೇ ಪಡ್ತದೆ. ಆಮೇನ್, ಆಮೇನ್, ಆಮೇನ್.
ಆಮೇನ್. ಆಮೇನ್. ಆಮೇನ್.
ಈ ಪರಲೋಕ ರಾಜ್ಯದ ಸುವಾರ್ತೆ ಸಾರಲ್ಪಟ್ಟೇ ಪಡ್ತದೆ. ನನ್ನ ಹೆಸರು ವಿಜಯಕುಮಾರ್. ನಾನು ಸಾರಿದರೂ ಸಾರಲ್ಪಡ್ತದೆ, ಸಾರಿದ್ರು ಸಾರಲ್ಪಡ್ತದೆ, ಸಾರದೇ ಇದ್ರೂ ಸಾರಲ್ಪಡ್ತದೆ.
ಸಾರಲ್ಪಡ್ತದೆ. ಎಸ್ ಎಸ್.
ಹೌದಾ ಇಲ್ವಾ?
ಹೌದು.
ನಾನು ಹೋಗಿ ಸುವಾರ್ತೆ ಸಾರಿದ್ರೆ ಅವ್ರಿಗೆ ಯೇಸು ಸ್ವಾಮಿ ಬಗ್ಗೆ ಹೇಳಿದ್ರೆ ಸಾರಲ್ಪಡ್ತದೆ, ಹೇಳದೇ ಇದ್ರೂ ಸಾರಲ್ಪಡ್ತದೆ. ಅದು ಹೇಗೆ?
ಬೇರೆ.
ಆ?
ದೇವ್ರು ಬಿಟ್ಟು
ಬೇರೆಯವ್ರನ್ನ ದೇವರು ಎಬ್ಬಿಸ್ತಾರೆ. ಯಾಕಂದ್ರೆ ದೇವರ ವಾಕ್ಯ ನೆರವೇರ್ಬೇಕು.
ಒಬ್ಬರಿದ್ದಾಗಿದ್ದರೆ ಆಯ್ತು.
ಆಮೇನ್.
ಆಮೇನ್.
ದೇವರ ವಾಕ್ಯ ನೆರವೇರ್ಬೇಕಂದ್ರೆ ದೇವರು ಎಬ್ಬಿಸ್ತಾರೆ, ಸಭೆಗಳನ್ನ ಎಬ್ಬಿಸ್ತಾರೆ, ಸೇವಕರನ್ನ ಎಬ್ಬಿಸ್ತಾರೆ. ಆಮೇನ್.
ಆಮೇನ್.
ನಾವು ಮಾಡದೇ ಇದ್ರೆ ದೇವ್ರು ಏನ್ ಮಾಡ್ತಾನೆ? ಓ, ನೀ ಕುತ್ಕೊಳ್ಳಪ್ಪ ಅಲ್ಲೇ ಸಭೆಯಲ್ಲಿ ಕುತ್ಕೋ, ಸಭೆಗೆ ಬಾ, ಪ್ರಾರ್ಥನೆ ಮಾಡು, ಹೋಗು. ಓಕೆ ಬಾ, ನೀನು ಸಭೆಯಲ್ಲಿ ಕುತ್ಕೋ, ಒಂದು 50 ಜನ ಇರ್ತಾರೆ ನಿನ್ ಸಭೆಯಲ್ಲಿ, ಅಷ್ಟ್ರಿಗೆ ನೀನ್ ನಡ್ಸ್ಕೊಂಡು ಹೋಗು. ದೇವ್ರು ಏನಂದ್ರೆ ನಿಮ್ ಸಭೆಯಲ್ಲಿ ಬೇರೆದವ್ರನ್ನ ಎಬ್ಬಿಸ್ತಾ ಇರ್ತಾರೆ. ಆಮೇನ್. ನಿಮ್ಮ ಪಕ್ಕದಲ್ಲೇ ದೇವರು ಬೇರೆಯವ್ರನ್ನ ಎಬ್ಬಿಸ್ತಾ ಇರ್ತಾರೆ.
ಆಮೇನ್.
ಯಾಕಂದ್ರೆ ದೇವರ ವಾಕ್ಯ ನೆರವೇರ್ಬೇಕು. ಆಮೇನ್.
ಆಮೇನ್.
ದೇವರ ವಾಕ್ಯ ನೆರವೇರ್ಬೇಕಂದ್ರೆ ದೇವರು ಜನರನ್ನ ಎಬ್ಬಿಸ್ತಾರೆ. ದೇವರ ಸುವಾರ್ತೆ ಸಾರಲ್ಪಡ್ಬೇಕಂದ್ರೆ ದೇವರು ಜನರನ್ನ ಎಬ್ಬಿಸ್ತಾರೆ. ಅದು ಒಂದೇನಂದ್ರೆ ಅದರಲ್ಲಿ ನಾನು ಭಾಗಿಯಾಗ್ತೀನ ಅಥವಾ ಇಲ್ವೇ ಎಂಬುದಾಗಿ ನಾನೇನಂದ್ರೆ ದೇವರ ಮುಂದೆ ದೇವರ ವಾಕ್ಯಕ್ಕೆ ನಾನು ವಿಧೇಯನಾಗಿ ನಡೀಬೇಕು. ಆಮೇನ್.
ಆಮೇನ್.
ಅದು ಬಹಳ ಮುಖ್ಯ, ಹೌದಲ್ಲ?
ಹೌದು.
ಒಂದು, ನಾನು ಸುವಾರ್ತೆ ಸಾರಿದ್ರೆ ಒಂದು ದೇವರು ಕಿರೀಟ ಇಟ್ಟಿದ್ದಾರೆ ಪರಲೋಕದಲ್ಲಿ, ಹೌದಾ ಇಲ್ಲ?
ಎಸ್.
ಓಕೆ, ನಾನು ಹೋಗಿ ಸುವಾರ್ತೆ ಸಾರದೇ ಇದ್ರೆ
ಕಿರೀಟ ಇಲ್ಲ.
ಕಿರೀಟ ಇಲ್ಲ, ಬಹುಮಾನ. ಓಕೆ, ಒಂದು 10 ಜನ ಏನಂದ್ರೆ ಒಂದು ಓಟ ರನ್ನಿಂಗ್ ರೇಸ್ ಅಲ್ಲಿ ನಿಂತ್ಕೊಂಡಿರ್ತಾರೆ, ಹೌದಾ? ಅವ್ರು 10 ಜನ ಓಟ ಓಡೋದಾದ್ರೆ ಅವರು ಸೋಲ್ಬೇಕಂತ ಬಂದಿರ್ತಾರ, ಗೆಲ್ಬೇಕಂತ ಬಂದಿರ್ತಾರೆ?
ಗೆಲ್ಲಬೇಕಂತಾನೆ ಬಂದಿರ್ತಾರೆ,
ಗೆಲ್ಲಬೇಕಂತ ಬಂದ,
ಆ
ಗೆಲ್ಲಬೇಕಂತ.
ಗೆಲ್ಲಬೇಕಂತಾನೆ ಬಂದ.
ಗೆಲ್ಬೇಕಂತ ಬಂದಿರ್ತಾರೆ, ಹೌದಲ್ಲ? ಅವರು 10 ಜನ ಓಡ್ತಾರೆ. ಓಡಿದ ಮೇಲೆ ಯಾರಿಗೆ ಪ್ರೈಸ್ ಸಿಗುತ್ತೆ?
ಒಬ್ಬರಿಗೆ, ಫಸ್ಟ್
ಒಬ್ಬನಿಗೆ.
ಒಬ್ಬರಿಗೆ.
ಹೋದವನಿಗೆ, ಮೊದಲು ಹೋದವರಿಗೆ
ಆ
ಫಸ್ಟ್ ಹೋದವ್ರಿಗೆ ಒಬ್ರಿಗೆ
ಫಸ್ಟ್ ಯಾರು ಗೆಲ್ತಾರಲ್ಲ, ಗೆದ್ದವ್ರಿಗೆ ಮಾತ್ರ ಅಲ್ಲಿ ಸಿಗ್ತದೆ, ಉಳಿದವ್ರಿಗೆ
ಸಿಗಲ್ಲ.
ಸಿಗಲ್ಲ.
ಸಿಗೋದಿಲ್ಲ. ಅದೇ ರೀತಿಯಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಈ ಲೋಕದಲ್ಲಿ ನಾವು ಓಟ ಓಡ್ತಾ ಇದ್ದೀವ್ರಿ, ಓಟ ಓಡ್ತೇವೆ, ಪರಲೋಕದಲ್ಲಿ ನಾವು ಇರ್ತೇವೆ, ಪರಲೋಕದಲ್ಲಿ ನಾವು ಇರ್ತೇವೆ. ಆದ್ರೆ ಪರಲೋಕದಲ್ಲಿ ಇದ್ರೂ ನಮಗೆ ಏನಂದ್ರೆ ಬಹುಮಾನ ಸಿಗೋದಿಲ್ಲ, ಬಹುಮಾನ ಸಿಗೋದಿಲ್ಲ.
ಹಾಂ ಹಾಂ.
ಗೆದ್ರೆ ಮಾತ್ರ ಬಹುಮಾನ ಸಿಗುತ್ತೆ, ಹೌದಾ ಇಲ್ವಾ?
ಹ್ಞೂ.
ಈ ಲೋಕದಲ್ಲೇ ಗೆದ್ರೆ ಮಾತ್ರ ಬಹುಮಾನ ಕೊಡುವಾಗ ಪರಲೋಕದಲ್ಲಿ ನಾವು ಗೆದ್ರೆ ಮಾತ್ರ ಬಹುಮಾನ ಸಿಗ್ತದೆ.
ಹೌದು.
ಹೇಗಂದ್ರೆ ಯಾರಿಗೆ ಸಿಗ್ತದೆ? ದೇವರ ವಾಕ್ಯ ಹೇಳ್ತದೆ, ನಾನೇನಂದ್ರೆ ಎರಡನೇ ಸಾರಿ ಬರುವಾಗ ನಾನು ಏನ್ ಮಾಡ್ತದೆ, ನನ್ನ ಕೈಯಲ್ಲಿ ನಾನು ಯಾರ್ಯಾರು ಓಕೆ ಪ್ರತಿಫಲ ಸಿಗ್ತದೆ ದೇವರ ವಾಕ್ಯ ಹೇಳ್ತದೆ.
ಸಂಬಳ.
ಎಲ್ಲಿ? ಪ್ರಕಟಣೆ ಗ್ರಂಥದಲ್ಲಿ. ನನ್ನ ಕೈಯಲ್ಲಿ ನಾನೇನಂದೆ, ಏನ್ ಹಿಡಿದಿದ್ದೇನೆ?
ಕೊನೆಯ
ಬಹುಮಾನ, ಹೌದಾ?
ಹ್ಞೂ.
ಅವರವರ ಕೆಲಸಕ್ಕೆ ತಕ್ಕ.
ನಾನು ಬರ್ತೇನೆ, ನಾನು ಬೇಗ ಬರ್ತೇನೆ, ಅವರವರ ನಡತೆ ಹೇಗೆ ನಾನು ಕೊಡ್ತೇನೆ ಎಂಬುದಾಗಿ, ಹೌದಾ ಇಲ್ವಾ?
ಎಸ್.
ಹ್ಞೂ.
ಹೌದಾ? ನಾವು ಹೋಗ್ತೇವೆ, ಲೋಕ ಬಿಟ್ಟು ಹೋದಾಗ ಏನಾಗ್ತದೆ? ನಾವು ಒಂದು ವೇಳೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತೌಕ ಪಡೆದೇ ಇದ್ರೂ ಸಹ ಪರಲೋಕದಲ್ಲಿ ಇರ್ತೇವೆ, ಆದರೂ ನಮಗೆ ಬಹುಮಾನ ಸಿಗೋದಿಲ್ಲ. ಯಾರಿಗೆ ಬಹುಮಾನ ಸಿಗ್ತದೆ?
ಗೆದ್ದವನಿಗೆ.
ಯಾರು ಗೆದ್ದವ್ರು? ಯಾರು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಹೋಗಿ ತೌಕ ಪಡ್ತಾರಲ್ಲ ಅವರಿಗೆ ಮಾತ್ರ ಬಹುಮಾನ ಸಿಗ್ತದೆ. ಪರಲೋಕದಲ್ಲಿಯೂ ಸಹ ಹೋಗಿ ಯಾರು ಹೋಗಿ ಸುವಾರ್ತೆ ಸಾರ್ತಾರೆ ಅವರಿಗೆ ಮಾತ್ರ ಬಹುಮಾನ ಸಿಗ್ತದೆ. ಯಾರು ಹೋಗಿ ಆ ಯೇಸು ಸ್ವಾಮಿ ನಿಜವಂತ ದೇವರು, ಸತ್ಯ ದೇವರು ಎಂಬುದಾಗಿ ಯಾರು ತಿಳಿಸ್ತಾರಲ್ಲ ಅವರಿಗೆ ಮಾತ್ರ ಬಹುಮಾನ ಇದೆ.
ಉಳಿದವರೆಲ್ಲ ಹೋಗ್ಬೋದು, ಆದ್ರೆ ಕುತ್ಕೋಬಹುದು. ಒಂದು ವೇಳೆ ಬೇರೆಯವರಿಗೆ ಬಹುಮಾನ ಸಿಗುವಾಗ ನಮ್ಗೆ ದುಃಖ ಆಗ್ತದೆ, ಸಂತೋಷ ಆಗ್ತದೆ ರೀ?
ದುಃಖ ಆಗತ್ತೆ.
ಹೌದಾ? ಈ ಲೋಕದಲ್ಲಿ ಯಾರಾದ್ರೂ ನಿಮ್ ಜೊತೆ ಇರೋರ ಫ್ರೆಂಡ್ಸ್ ಗೆದ್ಬಿಟ್ರೆ ಅಂತ ತಿಳ್ಕೊಳ್ಳಿ. ಗೆದ್ಬಿಟ್ರೆ, ಏ ನೀನ್ ಗೆದ್ದೆ ಅಂತ ಹೇಳ್ಬಿಟ್ಟು ಸಂತೋಷ ಆಗ್ತದೆ, ದುಃಖ ಆಗ್ತದೆ? ಸಂತೋಷ ಪಡ್ಬೋದು,
ನಾವು ಬಂದಿಲ್ಲ ಅಂತ.
ಆದ್ರೆ ನಮಗೆ ಸಿಗಲಿಲ್ಲ.
ಸಂತೋಷ ಪಡ್ಬೋದು, ಏ ನಿನಗೆ ಪ್ರೈಸ್ ಸಿಕ್ತು ಒಳ್ಳೆ. ಆದ್ರೆ ಒಳಗಡೆ ವೇದನೆ ಇರ್ತದೆ, ನಮ್ಗೆ ಒಳಗಡೆ ಏನೋ ದುಃಖ ಇರ್ತದೆ, ಅಯ್ಯೋ ನನಗೆ ಯಾಕೆ ಸಿಗ್ಲಿಲ್ಲಪ್ಪ, ಅವನಿಗೆ ಸಿಕ್ತು ಅಂತ.
ನಮಗೆ ಸಿಗಲಿಲ್ಲ.
ಈ ಲೋಕದಲ್ಲೇ ಇಷ್ಟೇ ಇರುವಾಗ ಪರಲೋಕದಲ್ಲಿ ನಿಮ್ ಸಭೆಯಲ್ಲಿ ಇರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿ ಸೇವಕರು ಇರ್ಬೋದು, ಹೌದಾ?
ನಾವು ಮಾಡಿದರೆ ಸಿಗ್ತದೆ, ಮಾಡಿಲ್ಲ ಅಂದ್ರೆ
ಅವ್ರು ಸಿಗ್ತಾ ಇರುವಾಗ ನಮ್ಗೆ ಸಂತೋಷ ಆಗ್ತದೆ, ದುಃಖ ಆಗ್ತದೆ? ದುಃಖ ಆಗ್ತದೆ. ಅದಕ್ಕಾಗಿ ನಾವೇನು ಹೇಳ್ಬೇಕಂದ್ರೆ, ದೇವರೇ ಪರಲೋಕದಲ್ಲಿ ನನಗೊಂದು ಬಹುಮಾನ ಇಟ್ಟಿದ್ದೀಯ ಸ್ವಾಮಿ, ಅದಕ್ಕಾಗಿ ನಾನು ಹೋಗ್ತೇನೆ. ಆ ಬಹುಮಾನವನ್ನು ಪಡಿಲಿಕ್ಕೆ ದೇವರೇ ನನ್ನನ್ನು ಈ ಲೋಕದಲ್ಲಿ ಏನಂದ್ರೆ ನೀನು ಆಶೀರ್ವಾದವಾಗಿ ಇಟ್ಟಿದೀಯಾ, ನಿನ್ನ ಸೇವೆಗೆ ಇಟ್ಟಿದೀಯಾ. ಹೋಗಿ ನಾನು ಏನ್ ಮಾಡ್ತೇನೆ ಅಂದ್ರೆ ಹೋಗಿ ಜನರಿಗೆ ಸುವಾರ್ತೆ ಸಾರ್ತೇನೆ. ನಿಮ್ಮ ಹೃದಯ ಏನಾಗ್ಬೇಕು ಇವತ್ತಿನ ದಿನ ಸಂತೋಷ ಆಗ್ಬೇಕಂದ್ರೆ ನಾನು ಹೋಗಿ ಸುವಾರ್ತೆ ಸಾರ್ತೇನೆ ಎಂಬುದಾಗಿ ನಾವು ಅದರಲ್ಲಿ ಭಾಗಿಗಳಾಗುವಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ, ನಮ್ಮ ಸುಮ್ಮನೆ ಕರೆದಿಲ್ಲ. ಆದ್ರೆ ಎಲ್ಲ ಜನರು ಕರಿಬಹುದಿತ್ತಲ್ರಿ. ಎಷ್ಟೊಂದು ಜನ ಈ ಲೋಕದಲ್ಲಿ ಜ್ಞಾನಿಗಳಿದ್ದಾರೆ, ಹೌದಾ? ಡಾಕ್ಟರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಸೈಂಟಿಸ್ಟ್ ಇದ್ದಾರೆ, ಹೌದ್ರಾ? ದೊಡ್ಡ ದೊಡ್ಡ ಜನ ಇದ್ದಾರೆ, ಹೌದಲ್ಲ? ಅವ್ರನ್ನೆಲ್ಲ ಪ್ರೊಫೆಸರ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಗೊತ್ತು, ಬೈಬಲ್ ಎಲ್ಲ ಗೊತ್ತಿದೆ ಅವ್ರಿಗೆ, ನಮ್ಗಿಂತ ಚೆನ್ನಾಗಿ ಗೊತ್ತಿದೆ, ನಮ್ಗಿಂತ ಚೆನ್ನಾಗಿ ಓದಿದ್ದಾರೆ ಅವರು.
Yes.
ಅವರೆಲ್ಲ ವಾಕ್ಯ ಹೇಳ್ತಾರೆ, ಬಾಯಿಂದ ಹೇಳ್ತಾರೆ, ನಾವು ಓದ್ಬಿಟ್ಟು ಹೇಳ್ಬೋದು, ಆದ್ರೆ ಬಾಯಿಂದ ಹೇಳ್ತಾರೆ ಅವರು. ಹೌದು, ಬಾಯಾಟ ಮಾಡಿ ಒಂದೊಂದು ಒಂದೊಂದು ವಚನ ಎಲ್ಲ ಹೇಳ್ತಾರೆ. ಮತ್ತೆ ಅವ್ರು ಯಾಕೆ ಸೇವೆ ಮಾಡ್ತಾ ಇಲ್ಲ? ದೇವ್ರಿಗೆ ಗೊತ್ತಿತ್ತು ನಿನಗೆ ಒಳಗಡೆ ನಾಲೆಜ್ ಇದೆ, ಆದ್ರೆ ದೇವರಿಗೆ ಬೇಕಾಗಿದ್ದು ಆತ್ಮಗಳು.
Amen.
ಆಮೇನ್.
Amen.
ಆತನ ವಾಕ್ಯವನ್ನ ಹೋಗಿ ಯಾರು ಸಾರ್ತಾರೋ ಅವರು, ಆತನ ಸುವಾರ್ತೆನ ಯಾರು ಸಾರ್ತಾರೋ ಅವ್ರು ದೇವರಿಗೆ ಬೇಕು. ಅದಕ್ಕಾಗಿ ದೇವರು ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಮೇನ್, ಆಮೇನ್.
ಆಮೇನ್.
ಅವ್ರನ್ನ ಆಯ್ಕೆ ಮಾಡ್ಕೊಂಡು ಜ್ಞಾನಿಗಳು ಅವ್ರು ಬೇಗ ಇಂಡಿಯಾ ಇದಾಗ್ಬೋದಿತ್ತಲ್ಲ, ಹೌದಲ್ಲ? ಅವರೆಲ್ಲ ಹೋಗಿ ಮಾಡಿದ್ರೆ ಬೇಗ ಇಂಡಿಯಾ ಏನಾದ್ರೆ ಅವ್ರನ್ನೆಲ್ಲ ರಕ್ಷಣೆ ತಳ್ಬೋದಿತ್ತಲ್ಲ. ದೇವ್ರಿಗೆ ಗೊತ್ತು ನಿನ್ ಜ್ಞಾನ ಇದೆಯಪ್ಪ, ನಿನ್ ಸ್ವಂತ, ನಾನು ಮೊದಲೇ ಹೇಳಿದ್ದೆ, ಸ್ವಂತ ಜ್ಞಾನ ಇದೆ, ನಿನ್ನ ಸ್ವಂತ ಜ್ಞಾನದಿಂದ ಆ ಕಾರ್ಯಗಳು ಆಗೋದಿಲ್ಲ. ದೇವರ ವಾಕ್ಯವನ್ನ ಕೇಳಿ ಆ ವಾಕ್ಯಕ್ಕೆ ವಿಧೇಯನಾಗಿ ನಡೆಯೋದ್ರಿಂದ ಕಾರ್ಯಗಳಾಗ್ತದೆ.
ಆಮೇನ್. ಹಲ್ಲೆಲೂಯಾ.
ಆಮೇನ್,
ಆಮೇನ್.
Amen.
ಆಮೇನ್.
ಆಮೇನ್.
ಅದಕ್ಕಾಗಿ ದೇವರು ನಮ್ಮನ್ನ ಏನ್ ಮಾಡಿದಾನೆ, ದೇವರು ಕರೆದಿದ್ದಾನೆ, ಆತನ ಮಹಿಮೆಗಾಗಿ ದೇವರು ಕರೆದಿದ್ದಾರೆ. ಅದನ್ನು ನಾವೇನಂದ್ರೆ ದೇವರಿಗಾಗಿ ನಾವು ಜೀವಿಸೋಣ. ಆಮೇನ್, ಆಮೇನ್.
ಆಮೇನ್.
ಇನ್ನೊಂದು ವಾಕ್ಯವನ್ನು ಓದೋಣ.